ಇನ್ನು ಅನ್ನ ಹಾಕಿದಂಥ ಮನೆಗೆ ಕನ್ನ ಹಾಕಿದಂಥ ಖತರ್ನಾಕ್ ಯುವತಿ ಮಗಳಂತೆ ನೋಡಿಕೊಂಡವರ ಮನೆಯವರಿಗೆ ಈಕೆ ಗುನ್ನ ಇಟ್ಟಿದ್ದಾಳೆ. ಮಗಳಂತೆ ಯಾರು ನೋಡ್ಕೊಂಡ್ರು ಆ ಮನೆಯವರಿಗೆ ಮೋಸ ಮಾಡಿರುವಂತಹ ಘಟನೆ ಆಗಿದೆ. ಕೋಟಿ ಕೋಟಿ ಆಸ್ತಿ ಬರೆದಿದ್ದಂಥ ವೃದ್ಧೆ ಮನೆಗೆಲ್ಸದಾಕೆ ಹೆಸರಲ್ಲಿ ಆನ್ಲೈನ್ ಬೆಟ್ಟಿಂಗ್ ಹುಚ್ಚಿಗೆ ಚಿನ್ನ ಕದ್ದು ಬಂದ್ಲು ಬೀದಿಗೆ. ಈಕೆ ಬೀದಿಗೆ ಬಂದಿದ್ದಾಳೆ. ಈಗ ಕೆಲಸ ಮಾಡ್ತಿದ್ದಂಥ ಮನೆಯಲ್ಲೇ ಚಿನ್ನ ಕದ್ದಂಥ ಕೇರ್ ಟೇಕರ್ ಯುವತಿ JP Nagar ಪೊಲೀಸರಿಂದ ಆರೋಪಿ ಮಂಗಳ ಬಂಧನ ಆಗಿದೆ. ನೀವೀಗೇನು ಫೋಟೋದಲ್ಲಿ ನೋಡ್ತಾ ಇದ್ರೆ ಈಕೆನೆ ಮಂಗಳ. ಸೊ ಎಷ್ಟು ಮಟ್ಟಿಗೆ ಅಂತಂದ್ರೆ ಜಾಗ ಕೂಡ ಬರ್ಕೊಟ್ಟಿದ್ರು ಆ ಮನೆಯ ವೃದ್ಧೆ ಈಕೆ ಹೆಸರಿಗೆ, ಮನೆಗೆಲ್ಸದಾಕೆ ಅಲ್ಲ, ಈಕೆ ಮನೆ ಮಗಳು ಅಂತ. ಆದರೆ ಆನ್ಲೈನ್ ಬೆಟ್ಟಿಂಗ್ ಹುಚ್ಚು ಏನಿದು ಮಂಗಳ ಆನ್ಲೈನ್ ಬೆಟ್ಟಿಂಗ್ ಕಹಾನಿ ಅಂತ ನಾವು ನೋಡೋದಾದ್ರೆ, 15 ವರ್ಷದ ಹಿಂದೆ ಆಶಾ ಜಾಧವ್ ಮನೆಯಲ್ಲಿ ಕೆಲಸಕ್ಕೆ ಈಕೆ ಸೇರ್ಕೊಂಡಿರೋದು. ಆಶಾ ಜಾಧವ್ ತಾಯಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ರು. ಆಕೆಯನ್ನ ಈ ಮಂಗಳ ಬಹಳ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು. 58 ವರ್ಷದ ಆಶಾಗೆ ಮಕ್ಕಳಿಲ್ಲ, ಪತಿ ಮೃತಪಟ್ಟಿದ್ದಾರೆ. ಹಾಗೆ ಈ ಆಶಾ ಜಾಧವ್ಗೆ ಕೋಟಿ ಕೋಟಿ ಮೌಲ್ಯದ ಆಸ್ತಿ ಇದೆ. ಒಂದು ಮನೆಯನ್ನ ಮಂಗಳ ಹೆಸರಿಗೆ ಬಿಲ್ ಕೂಡ ಮಾಡಿಸಿದ್ರು. ಅದು ಕೂಡ ಏನು ಕಡಿಮೆ ಮನೆ ಅಲ್ಲ, 5 ಕೋಟಿ ಮೌಲ್ಯದ ಮನೆಯನ್ನ ಈಕೆ ಹೆಸರಿಗೆ ವೃದ್ಧೆ ವಿಲ್ ಕೂಡ ಮಾಡಿಸಿದ್ರು. ಕೆಲ ವರ್ಷದ ಹಿಂದೆ ಆಶಾ ಜಾಧವ್ ತಾಯಿ ಮೃತಪಟ್ಟಿದ್ರು. ಇದ್ದ ಆಸ್ತಿ ಏನ್ ಮಾಡಬೇಕು ಅಂತ ಮಂಗಳ ಹೆಸರಿಗೆ ಬರೆದಿದ್ಲು. ಆದ್ರೆ ಆನ್ಲೈನ್ ಬೆಟ್ಟಿಂಗ್ ಹುಚ್ಚಿಗೆ ಬಿದ್ದಿದ್ದಂಥ ಮಂಗಳ ಬಾಯ್ ಫ್ರೆಂಡ್ ಜೊತೆ ಪಾರ್ಟಿ ಪಬ್ಬು ಅಂತ ಸುತ್ತಾಡ್ತಾ ಇದ್ಲು. ಅದಕ್ಕಾಗಿ ಲಕ್ಷ ಲಕ್ಷ ಸಾಲ ಕೂಡ ಈಕೆ ಮಾಡ್ಕೊಂಡಿದ್ದಾಳೆ. ಮಂಗಳ ಮಾಡ್ಕೊಂಡಿದ್ದ 40 ಲಕ್ಷ ಸಾಲ ತೀರಿಸಿದ್ರು ಆಶಾ. 1.5 ಕೋಟಿ ಮೌಲ್ಯದ ಮನೆಯನ್ನ ಮಂಗಳ ಹೆಸರಿಗೆ ಬರೆದಿದ್ರು. ಬೆಟ್ಟಿಂಗಾಗಿ ಮನೆ ಮಾರಿ ಹಣ ಕಳ್ಕೊಂಡಿದ್ದಂಥ ಮಂಗಳ 1.5 ಕೋಟಿಯ ಮನೆಯನ್ನು ಕೂಡ ಮಂಗಳ ಹೆಸರಿಗೆ ಬರೆದಿದ್ರು. ಕೆಲವೊಬ್ಬರಿಗೆ ದೇವ್ರೇನಾದರೂ ಕೊಟ್ಟರೆ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು, ದುರಹಂಕಾರ ಮಾಡ್ಕೊಂಡು ಈ ಥರದ್ದು ಬೇಡದಿರುವಂಥ ಒಂದಷ್ಟು ಚಟಗಳು ನೀವು ನೋಡ್ತಾ ಇದ್ರೆ ಆನ್ಲೈನ್ ಬೆಟ್ಟಿಂಗ್ ಇದರ ಹುಚ್ಚು ಹಿಡಿದಿತ್ತು.